ಕಾಶ್ಮೀರದಲ್ಲಿ ಭಯೋತ್ಪಾದಕರಿಂದ ಗುಂಡಿನ ದಾಳಿ ನಡೆದಿದೆ. ದಾಳಿಯ ಬಳಿಕ ಶಾಲಾ ಮಕ್ಕಳು ಬಂಕರ್ಗಳಲ್ಲಿ ಆಶ್ರಯ ಪಡ್ಕೊಂಡಿದ್ದಾರೆ. ಸರೂಲಾ ಸರ್ಕಾರಿ ಶಾಲೆಯ ಮಕ್ಕಳು ಬಂಕರ್ನಲ್ಲಿ ಆಶ್ರಯ ಪಡ್ಕೊಂಡಿರೋದು. ಕಾಶ್ಮೀರದಲ್ಲಿ ನಡೆದಿರುವಂತಹ ಗುಂಡಿನ ದಾಳಿಯಿಂದಾಗಿ ಮಕ್ಕಳಿಗೆ ಸರುಲಾ ಸರ್ಕಾರಿ ಶಾಲೆಯ ಮಕ್ಕಳನ್ನ ಬಂಕರ್ನಲ್ಲಿ ಆಶ್ರಯ ಕೊಟ್ಟು ಕಾಪಾಡಲಾಗಿದೆ. ಗುಂಡಿನ ದಾಳಿಗೆ ಹೆದರಿ ಬಂಕರ್ನಲ್ಲಿದ್ದರು ಮಕ್ಕಳು. ಅವರನ್ನ ಈಗ ಸುರಕ್ಷಿತವಾಗಿ ಮತ್ತೆ ಸುರಕ್ಷಿತ ಸ್ಥಳಕ್ಕೆ ತರಲಾಗಿದೆ. ಈ ದಾಳಿಯ ಬಳಿಕ ಶಾಲಾ ಮಕ್ಕಳು ಪಾಪ ಬಂಕರ್ನಲ್ಲಿ ಅವಿತ್ಕೊಂಡು ಕೂತಿದ್ರು. ಈ ರೀತಿಯಾಗಿ ಪದೇ ಪದೇ ಅಟ್ಯಾಕ್ಗಳಾಗ್ತಾನೆ ಇರುತ್ತೆ. ಹಾಗಾಗಿನೇ ಈಗ ಹೆಚ್ಚಾಗಿ ಭದ್ರತೆಯನ್ನ ವಹಿಸಲಾಗಿದೆ, ನಿಯೋಜನೆ ಮಾಡಲಾಗಿದೆ. ಎಲ್ಲೆಲ್ಲಿ ಸೆನ್ಸಿಟಿವ್ ಝೋನ್ಗಳಿರ್ತಾವೋ ಅಲ್ಲೆಲ್ಲ ಕೂಡ ಸೇನೆಯನ್ನ ನಿಯೋಜನೆ ಮಾಡಲಾಗಿದೆ. ನೋಡಿ, ಪಾಪ ಮಕ್ಕಳು ಹೆದರ್ಕೊಂಡು ಈ ರೀತಿಯಾಗಿ ಗುಂಡಿನ ದಾಳಿ ಆಗ್ತಾ ಇದ್ದಂತೆ ಬಂಕರ್ನಲ್ಲಿ ಅವಿತ್ಕೊಂಡಿದ್ರು. ಅಂತಹ ಮಕ್ಕಳನ್ನ ಈಗ ರಕ್ಷಣೆ ಮಾಡಲಾಗಿದೆ ಎನ್ನಲಾಗ್ತಾ ಇದೆ. ಕಾಶ್ಮೀರದಲ್ಲಿ ಭಯೋತ್ಪಾದಕರಿಂದ ನಡೆದಿರುವಂತಹ ಗುಂಡಿನ ದಾಳಿ ಇದು.